ಬೆಂಗಳೂರಲ್ಲಿ ಧಾರಾಕಾರ ಮಳೆ.
ಬೆಂಗಳೂರು ಮಹಾನಗರದಲ್ಲಿ
9ರ ಮಳೆ.
ಧಾರಾಕಾರ ಮಳೆ ಸುರಿದು ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಯಿತು. ಒಂದೇ ಸಮನೆ ಸುರಿದ ಮಳೆಗೆ ತಗ್ಗು ಪ್ರದೇಶಗಳಲ್ಲಿ ನೀರು ನಿಂತು ವಾಹನ ಸಂಚಾರಕ್ಕೂ ಸಮಸ್ಯೆ ಆಯಿತು. ಹಲವೆಡೆ ಸಂಚಾರ ದಟ್ಟಣೆ ಆಯಿತು. ತಗ್ಗು ಪ್ರದೇಶಗಳಲ್ಲಿ ಮನೆಗಳಿಗೂ ನೀರು ನುಗ್ಗಿ ಜನ ತೀವ್ರ ಸಂಕಷ್ಟ ಅನುಭವಿಸುವಂತಾಯಿತು. 2ರಿಂದ 3 ಗಂಟೆಗಳ ತನಕ ಸತತವಾಗಿ ಸುರಿದ ಮಳೆ ಬೆಂಗಳೂರು ನಗರಕ್ಕೆ ತುಂಬ ಸಮಸ್ಯೆಯನ್ನು ತಂದೊಡ್ಡಿತು. ಆಲ್ಮೋಸ್ಟ್ ಎಲ್ಲ ಕಡೆ ಟ್ರಾಫಿಕ್ ಜಾಮ್ ಆಗಿ ವಾಹನ ಸವಾರರು ತೀವ್ರ ಸಮಸ್ಯೆ ಅನುಭವಿಸುವಂತಾಯಿತು. ತಗ್ಗು ಪ್ರದೇಶಗಳಲ್ಲಿ ಮನೆಗಳಿಗೆ ನೀರು ನುಗ್ಗಿ ಜನ ತುಂಬ ಪರದಾಟ ಪಡುವಂತಾಯಿತು.
All of Asia.
ಬೆಂಗಳೂರು ಮಹಾನಗರದಲ್ಲಿ ಮಿಂಚು ಸಹಿತ ಧಾರಾಕಾರ ಮಳೆ ಸುರಿದಿದೆ.
Traffic jam ಮಳೆಯಿಂದ.
ರಸ್ತೆಗಳಲ್ಲೂ ನೀರು ನಿಂತಿದೆ, ತಗ್ಗು ಪ್ರದೇಶಗಳಲ್ಲೂ ನೀರು ನಿಂತಿದೆ. ಮತ್ತು ಇವತ್ತು ಮಧ್ಯಾಹ್ನವೂ ಧಾರಾಕಾರ ಮಳೆ ಸುರಿತು. ಮಧ್ಯಾಹ್ನದ ನಂತರ ರಾತ್ರಿಯೂ ಧಾರಾಕಾರ ಮಳೆ ಸುರಿದು ಹಲವು ಕಡೆ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿ ಜನ ತೀವ್ರ ಸಮಸ್ಯೆ ಎದುರಿಸುವಂತಾಯಿತು. ನೋಡಿ, ಮಳೆಯಿಂದ ಎಲ್ಲ ಕಡೆ. ಆದರೆ ಬೆಂಗಳೂರಿನ ಟೆಂಪ್ರೇಚರ್ ಸ್ವಲ್ಪ ಡೌನ್ ಆಗಿದೆ. ಬಿಸಿಯಿಂದ ಕೆಂಗೆಟ್ಟ ಜನರಿಗೆ ಮಳೆ ತುಂಬ ಸ್ವಲ್ಪ ತಂಪಿನ ಸಿಂಚನವನ್ನು ನೀಡಿದೆ. ಮಳೆಯಿಂದ ಸ್ವಲ್ಪ ಒಂದು ಆಹ್ಲಾದಕರ ವಾತಾವರಣ ಉಂಟಾಗಿದೆ. ನೋಡಿ, ಮಳೆಯಿಂದ ಎಲ್ಲ ಟ್ರಾಫಿಕ್ ಜಾಮ್ ಆಗಿದೆ, ಹೇಗಿದೆ ನೋಡಿ ಟ್ರಾಫಿಕ್ ಜಾಮ್. ರಸ್ತೆಯಲ್ಲಿ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿ ವಾಹನ ಸವಾರರು ಮತ್ತು ಪ್ರಯಾಣಿಕರು ತೀವ್ರ ಪರದಾಟ ಪಡುವಂತಾಯಿತು. ಬೆಂಗಳೂರಿನಲ್ಲಿ ಯಾವಾಗಲೂ ಮಳೆ ಬಂದರೆ ಟ್ರಾಫಿಕ್ ಜಾಮು ಮಾಮೂಲಿ ಆಗಿಬಿಟ್ಟಿದೆ. ಮಳೆ ಇಲ್ಲಾದರೂ ಟ್ರಾಫಿಕ್ ಜಾಮ್ ಇರುತ್ತೆ, ಮಳೆ ಬಂದರೆ ಟ್ರಾಫಿಕ್ ಜಾಮ್ ಇನ್ನೂ ಜಾಸ್ತಿ ಆಗುತ್ತೆ. ಗಂಟೆಗಟ್ಟಲೆ ರಸ್ತೆಯಲ್ಲೇ ಇರಬೇಕಾದ ಸಮಸ್ಯೆ ಉಂಟಾಗುತ್ತೆ. ಅದರಲ್ಲೂ ಮರ ಬಿದ್ದು ಅಥವಾ ವಾಹನಗಳೇನು ಕೆಟ್ಟು ಹೋದರೆ ಇನ್ನಷ್ಟು ಸಮಸ್ಯೆ ಎದುರಾಗುತ್ತೆ. ಬೆಂಗಳೂರು ಟ್ರಾಫಿಕ್ ಜಾಮ್ಗೆ ಒಂದು ರೀತಿ ಫೇಮಸ್ ಆಗಿದೆ. ಆದರೆ ಮಳೆ ಬಂದರೆ ಟ್ರಾಫಿಕ್ ಜಾಮ್ ಇನ್ನೂ ಜಾಸ್ತಿ. ನೋಡಿ, ಕಿಲೋಮೀಟ್ರ್ಗಟ್ಟಲೆ ಇಲ್ಲಿ ಟ್ರಾಫಿಕ್ ಜಾಮ್ ಇದೆ ಪ್ರದೇಶದಲ್ಲಿ. ಮಳೆಯಿಂದ ಪ್ರಯಾಣಿಕರಿಗೆ ರಾತ್ರಿ ಎಲ್ಲ ರಸ್ತೆಯಲ್ಲೇ ಕಳೆಯೋ ಥರ ಆಯಿತು ಮಳೆಯಿಂದ. ನೋಡಿ, ತಗ್ಗು ಪ್ರದೇಶಗಳಲ್ಲಿ ನೀರು ನಿಂತಿದೆ. ಟ್ರಾಫಿಕ್ ಜಾಮಿಂದ ಜನ ಸಂಕಷ್ಟ ಸ್ಥಿತಿ ಅನುಭವಿಸುವಂತಾಗಿದೆ.
ಭಾರಿ ಮಳೆ, ಟ್ರಾಫಿಕ್ ಜಾಮ್.
ಇದು ಆ್ಯಕ್ಚುಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡ್ ಇದು. ಹೆಬ್ಬಾಳ ಪ್ರದೇಶ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡು, ಗೊರಗುಂಟೆಪಾಳ್ಯ, KR Puram, ಹೀಗೆ ಹಲವಾರು ಪ್ರದೇಶಗಳಲ್ಲಿ ಈ ಥರ ಟ್ರಾಫಿಕ್ ಜಾಮ್ ಆಗುತ್ತೆ ಮಳೆ ಬಂದರೆ. ಆವಾಗ ಜನ ಮತ್ತು ವಾಹನ ಸವಾರರು ತೀವ್ರ ಸಮಸ್ಯೆ ಎದುರಿಸುವಂತಾಗುತ್ತೆ. ಇದು ನೋಡಿ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗುವ ರಸ್ತೆ. ನೋಡಿ, ಟ್ರಾಫಿಕ್ ಜಾಮಲ್ಲೇ ಪ್ರಯಾಣಿಕರು ಪರದಾಟ ಪಡುವಂತಾಗಿದೆ.
ರಸ್ತೆ ತುಂಬ ನೀರು.
ಅಂದರೆ ಅವರು ಇನ್ ಟೈಮ್ ಏರ್ಪೋರ್ಟ್ಗೆ ಹೋಗಬೇಕು. ಈ ಥರ ಮಳೆ ಬಂದು ಸಿಕ್ಕಾಕೊಂಡ್ರೆ ತುಂಬ ಸಮಸ್ಯೆ ಆಗುತ್ತೆ.
ಮಾಮೂಲಿ ಇದು. ಕಂಪ್ಲೇಂಟ್
ನೋಡಿ, ಇದು ಮಾಮೂಲಿ ಆಗಿದೆ. ನೋಡಿ, ನೀರೆಲ್ಲ ರಸ್ತೆಯಲ್ಲೇ ನೀರು ನಿಂತು ವಾಹನ ಸಂಚಾರಕ್ಕೆ ತೀವ್ರ ಸಮಸ್ಯೆ ಆಗಿದೆ. ನೋಡಿ, ರಸ್ತೆಯಲ್ಲೇ ನೀರು ನಿಂತು ವಾಹನ ಸಂಚಾರಕ್ಕೆ ತೀವ್ರ ಸಮಸ್ಯೆ ಆಗಿದೆ.
ಅಷ್ಟು ಸ್ಪೀಡ್.
ಅದು ಮಳೆ ಬಂದು ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ತಗ್ಗು ಪ್ರದೇಶಗಳಲ್ಲೂ ನೀರು ನಿಂತು ಮನೆಗಳಿಗೆ ನೀರು ನುಗ್ಗಿ ಜನ ಸಮಸ್ಯೆ ಅನುಭವಿಸುವಂತ.